ಶಿರಾ ನಗರದ ನಾಯಕನಹಟ್ಟಿಯಲ್ಲಿರುವ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಹಾಗೂ ಶ್ರೀ ಅಯ್ಯಪ್ಪ ಸೇವಾ ಸಮಾಜದ ವತಿಯಿಂದ ಇಂದಿನಿಂದ ದಿನಾಂಕ ಐದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ಜನವರಿ ಒಂಬತ್ತನೇ ತಾರೀಕಿನವರೆಗೆ ಪ್ರತಿದಿನ ತಾಲೂಕಿನ ಎಲ್ಲ ಅಯ್ಯಪ್ಪ ಭಕ್ತ ಮಾಲಾಧಾರಿಗಳಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನ ಉಚಿತವಾಗಿ ಮಾಡಲಾಗಿದ್ದು, ತಾಲೂಕಿನ ಎಲ್ಲ ಅಯ್ಯಪ್ಪ ಮಾಲಾಧಾರಿಗಳು ಇದರ ಸದುಪಯೋಗ ಪಡಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಲು ಮಂಡಳಿ ವತಿಯಿಂದ ಕೋರಲಾಗಿದೆ. ಈ ಸಂದರ್ಭದಲ್ಲಿ ಶಿರಾ ತಾಲೂಕು ಅಯ್ಯಪ್ಪ ಭಕ್ತ ಮಂಡಳಿಗಳ ಅಧ್ಯಕ್ಷರಾದ ಹರಿಯಪ್ಪ, ಗುರುಸ್ವಾಮಿ, ತಿಪ್ಪೇಶ್, ನಗರಸಭೆ ನಾಮಿನಿ ಸದಸ್ಯರಾದ ಮಹೇಶ್ ಕುಮಾರ್, ಸೇವಾದಾನಿಗಳಾದ ಕಡೆಮನೆ ರವಿಕುಮಾರ್, ಸುಹಾಸ್ ಸೇರಿದಂತೆ ಭಕ್ತ ಮಾಲಾಧಾರಿಗಳು ಉಪಸ್ಥಿತರಿದ್ದರು.
ಶರಣಮಯ್ಯಪ್ಪ. ಶಿರಾ ತಾಲೂಕು ಸೇವಾ ಆ, ಸ- ಶಬರಿಮಲೆ ಅಯ್ಯಪ್ಪ ಸೇವಾ ಸಮಾಜದಿಂದ ಇವತ್ತಿನಿಂದ ಜನವರಿ ಒಂದನೇ ಒಂಬತ್ತನೇ ತಾರೀಕುವರೆಗೂ ಅನ್ನದಾನ ಏರ್ಪಡಿಸಲಾಗಿರ್ತದೆ. ಭಕ್ತ ಅಯ್ಯಪ್ಪ ಮಾಲಾಧಾರಿಗಳು ಹೆಚ್ಚಿನ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಕೇಳ್ತೀನಿ.
ಅಯ್ಯಪ್ಪ ಸ್ವಾಮಿ ಸೇವಾ ಸಮಾಜ ವತಿಯಿಂದ ಪ್ರತಿ ದಿವಸ ಮಧ್ಯಾಹ್ನ ಒಂದು ಮೂವತ್ತರಿಂದ ಸಹ ಮೂರು ಗಂಟೆಯವರೆಗೆ ಅನ್ನದಾನವಿರುತ್ತದೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಗುರುಸ್ವಾಮಿಗಳು ತನ್ನ ಶಿಷ್ಯಂದಿರ ಜೊತೆಗೆ ಬಂದು ಈ ಅನ್ನದಾನದಲ್ಲಿ ಪಾ ಪಾಲ್ಗೊಂಡು ಅನ್ನ ಸ ಅನ್ನದಾನವನ್ನು ಸ್ವೀಕರಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ. ದಯಮಾಡಿ ಬಂದು ಎಲ್ಲ ಅನ್ನದಾನವನ್ನು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ.
ಸ್ವಾಮಿ ಶರಣು. ನಾ ನಾವು ಶಬರಿಮಲೆ ಯಾತ್ರೆ ಮೂವತ್ತು ವರ್ಷದಿಂದನೂ ಮಾಡ್ತಾಯಿದ್ದೀವಿ. ನಾವು ಎಲ್ಲ ಕಡೆನೂ ಬೇರೆ ಬೇರೆ ಕಡೆ ಹೋದಾಗ ನಮಗೆ ಸ್ವಾಮಿಗಳು ಯಾವ ಮಂಡಳಿಯಲ್ಲೂ ಗೊತ್ತಿಲ್ದಂಗೆ ಇದಿಲ್ದಂಗೆ ಉಪವಾಸ ಬಂದಿದ್ದೀವಿ. ಆ ಒಂದು ಇದರಿಂದ ಎಲ್ಲ ನನಗೆ ಇದಾಗಿ ಎಲ್ಲ ಸ್ವಾಮಿಗಳೂ ಕೆಲ್ಸಕ್ಕೆ ಹೋಗಿ ಬಂದವರು ಉಪವಾಸ ಇದ್ದು ಇದಾಗಿ ತೊಂದರೆ ಬೀಳಬಾರ್ದು ಅಂತಂದೇಳಿ ಅಯ್ಯಪ್ಪನ ಅನುಗ್ರಹದಿಂದ ನಮ್ಮ ಸೇವಾ ಅಯ್ಯಪ್ಪ ಸೇವಾ ಸಮಾಜಂ ಕಡೆಯಿಂದ ನಾವು ಅನ್ನದಾನ ಮಾಡಬೇಕು ಅಂತಂದೇಳಿ ಎಲ್ಲ ಭಕ್ತರಿಗೂ ಅನುಕೂಲ ಆಗಲಿ ಅಂತಂದು ಹೇಳ್ಬಿಟ್ಟು ನಾವು ಇದನ್ನು ಕಾರ್ಯಕ್ರಮನ ಪ್ರಾರಂಭ ಮಾಡಿದ್ದೀವಿ ಸ್ವಾಮಿ.
ಹತ್ತನೇ
ಒಂದು ಒಂಬತ್ತನೇ ತಾರೀಕುವರೆಗೂ ಅನ್ನದಾನ ಪ್ರತಿನಿತ್ಯ ದಿವಸನೂ ಮಾಡಬೇಕು ಅಂತಂದೇಳಿ ಮಧ್ಯಾಹ್ನ ಒಂದೂವರೆಯಿಂದ ಮೂರು ಗಂಟೆವರೆಗೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಸ್ವಾಮಿ.
ಮಧ್ಯಾಹ್ನ.
ಎಲ್ಲ ಸ್ವಾಮಿಗಳು ಬಂದು ಅನುಗ್ರಹಿಸಿ ಎಲ್ಲರೂ ಸ್ವಾಮಿ ಕೃಪೆಗೆ ಪಾತ್ರರಾಗಿ ಎಲ್ಲರೂ ಶಕ್ತಿ ಮಾಡ್ಕೊಂಡು ಹೋಗಲಿ, ಹೋಗಿ ಒಂದು ದೇವರು ಕೆಲಸನ ಅಯ್ಯಪ್ಪಂದು ಅಂತಂದೇಳಿ ಮಾಡ್ಕೊಂಡು ಹೋಗಲಿ ಅಂತ ನಾನು ಇದರ ಮನವಲ್ಲಿ ಮನಸ್ಸಲ್ಲಿ ಪ್ರಾರ್ಥಿಸ್ಕೊಳ್ತೀನಿ ಸ್ವಾಮಿ.
ಅಯ್ಯಪ್ಪನಿಗೆ ನಾವು ಹೋಗ್ಬೇಕು, ದರ್ಶನ ಮಾಡ್ಬೇಕಂದ್ರೆ ಅತ್ಯಂತ ಕಠಿಣವಾದಂಥ ವ್ರತಗಳಿರ್ತವೆ, ಆಚರಣೆಗಳಿರ್ತವೆ, ಅದಕ್ಕೆ ಅಂತ ಅನೇಕ ಪದ್ಧತಿಗಳಿದಾವೆ. ಈಗ ಎಲ್ರಿಗೂ ಅದೆಲ್ಲ ಗೊತ್ತಿರುತ್ತೆ, ಏನು ಮಾಲಾಧಾರಣೆ ಮಾಡ್ಕೊಳೋರಿಗೆ ಅದೆಲ್ಲ ಗೊತ್ತಿರುತ್ತೆ. ನಮ್ಮ ಮನೆಗೆಲ್ಲ ಊಟ ಮಾಡಂಗಿರಲ್ಲ, ಮನೆಗೆ ಹೋಗಂಗಿರಲ್ಲ, ಟೈಮ್ ಟು ಟೈಮ್ ಅದು ಊಟ ಸಿಗಲ್ಲ. ಆ ಒಂದು ಕಾರಣದಿಂದ ಶಿರಾದಲ್ಲಿ ನಾನು ಕೂಡ ಈ ಬಾರಿ ವಾರ ಇಪ್ಪತ್ತೊಂಬತ್ತು ವರ್ಷ ನಾನು ಮಕರ ಜ್ಯೋತಿಗೆ ಜನವರಿ ಹದಿನೈದು ತಾರೀಕು ಹದಿನಾಲ್ಕಕ್ಕೆ ಶಬರಿಮಲೆಯಲ್ಲಿ ಇರ್ತೀನಿ. ಯಾಕಂದ್ರೆ ಅಯ್ಯಪ್ಪ ಸ್ವಾಮಿ ಅಂದರೆ ಅದೊಂದು ವಿಶಿಷ್ಟವಾದಂಥ ವಿಶೇಷವಾದಂಥದ್ದು, ತುಂಬ ಪವರ್ಫುಲ್ ದೇವರು. ಹಾಗಾಗಿ ಪ್ರಸಾದ ಸ್ವೀಕಾರ ಮಾಡಿದಂಥವ್ರು ಈ ಸ್ಪ ಪ್ರಸಾದವನ್ನು ವ್ಯವಸ್ಥೆ ಮಾಡಿದಂಥ ಈ ಒಂದು ಭಕ್ತ ಮಂಡಳಿಗೆ ಎಲ್ಲರೂ ಕೂಡ ಎಲ್ರಿಗೂ ಕೂಡ ಶುಭ ಆಗಲಿ. ಶರಣು. ಈ ಒಂದು ಅನ್ನದಾನ ಕಾರ್ಯಕ್ರಮ ಪ್ರತಿದಿನ ಮಧ್ಯಾಹ್ನ ನಡೀತತೆ. ಈ ಕಾರ್ಯಕ್ರಮದಲ್ಲಿ ಯಾರು ಸಹಕಾರ ನೀಡೋರು ಅಥವಾ ಭಕ್ತರು ಏನಾದರೂ ಊಟಕ್ಕೆ ಬೇಕಾದಂಥ ಸಾಮಗ್ರಿಗಳು ನೇರವಾಗಿ ತಂದು ಈ ಒಂದು ನಾಯಕರಟ್ಟೆ ಅಯ್ಯಪ್ಪ ಸ್ವಾಮಿ ಮಂಡಳಿ ಹತ್ರ ಯಾರು ಏನೇ ಊಟಕ್ಕೆ ಸಂಬಂಧಪಟ್ಟಂತ ಯಾವುದೇ ಸಾಮಗ್ರಿಗಳು ನಗದು ಬಾಣ ತಂದು ಕೊಡ್ಬೋದು. ತಮ್ಮ ಸೇವೆಗೆ ಮುಕ್ತ ಆಹ್ವಾನ ಇರ್ತದೆ. ಇದು ಫೋರ್ಸಿಬಲ್ ಅಲ್ಲ. ಯಾರು ನಾವೊಂದು ಪೂಜೆ ಮಾಡಬೇಕು, ಒಂದು ಊಟ ಹಾಕ್ಬೇಕು, ಏನೋ ಮಾಡ್ಬೇಕು ಅನ್ನೋರು ಆ ಹೆಸರಲ್ಲಿ ಇಲ್ಲೇ ಇದ್ದು ಅವರು ಜೊತೆಗಿದ್ದು ಮಧ್ಯಾಹ್ನ ಊಟದ ತನಕ ಇದ್ದು ನೋಡ್ಕೊಂಡು ಅವರು ಪ್ರಸಾದ ಮಾಡ್ಕೊಂಡು ಹೋಗ್ಬೋದಂತ ನಾನು ಮಂಡಳಿ ಪರವಾಗಿ ಮನವಿ ಮಾಡ್ಕೋತಾ ಇದ್ದೀನಿ.
ಜನವರಿ ಒಂಬತ್ತನೇ ತಾರೀಕಿನವರೆಗೂ ಅನ್ನ ಸಂತರ್ಪಣೆಯನ್ನು ನಿರಂತರ ಮಧ್ಯಾಹ್ನದ ಶಕ್ತಿಯನ್ನು ಕೊಡ್ತಾ ಇದ್ದೇವೆ. ಈ ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯಮಾಡಿ ಶಿರಾ ತಾಲೂಕಿನ ಎಲ್ಲ ಅಯ್ಯಪ್ಪ ಮಾಲಾಧಾರಿಗಳು ಆಗಮಿಸಿ ಈ ಅನ್ನ ಸಂತರ್ಪಣೆಯನ್ನು ಯಶಸ್ವಿಗೊಳಿಸಬೇಕಾಗಿ ನಿಮ್ಮಲ್ಲಿ ವಿನಂತಿಸ್ತಾ ಇದ್ದೀವಿ.